ಸಾಂಸ್ಕೃತಿಕವಾದಂತಹ ಒಂದು ಟೀನ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೋಸ್ಟೆಡ್ ಬಾರ್ಲಿ ಟೀ. ಇದಕ್ಕೆ ಬೇಕಾಗುವ ಸಾಮಗ್ರಿ ರೋಸ್ಟೆಡ್ ಬಾರ್ಲಿ. ಫಸ್ಟು ಈ ರೋಸ್ಟೆಡ್ ಬಾರ್ಲಿ ಏನಿದೆ ಅದನ್ನು ನಾವು ಪೌಡರ್ ಮಾಡ್ಕೊಳ್ಳೋಣ.
ಪೌಡರ್ಗೆ ಜಾಸ್ತಿ ಬೇಕಾಗಿರೋದ್ರಿಂದ ನೀವು ಪ್ರತಿ ಸಲ ಮಾಡ್ಬೇಕಂತಿಲ್ಲ, ಮಾಡಿ ಇಟ್ಕೊಳ್ಳಿ. ಅದಾದ್ಮೇಲೆ ಟೀ ಪುಡಿ ಥರ ನೀವು ಅದನ್ನು ಉಪಯೋಗಿಸ್ತಾ ಹೋಗ್ಬೋದು. ಆಗ ಕೆಲಸ ಕೂಡ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಪುಡಿ ಆಗಿದೆ ಅಲ್ವಾ?
ಹಾಂ, ಬಾರ್ಲಿ ಪೌಡರ್ ರೆಡಿಯಾಗಿದೆ. ಈಗ ಒಂದು ಲೋಟ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಒಂದು ಚಮಚದಷ್ಟು ಈ ರೋಸ್ಟೆಡ್ ಬಾರ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಅದು ಗಂಟು ಕಟ್ಟೋದಕ್ಕಿಂತ ಮುಂಚೆ ಚೆನ್ನಾಗಿ ಕಲಿಸ್ಬೇಕು.
ಬೆಳಗ್ಗೆ ಎದ್ದಾಗ ಟೀ ಕುಡಿದ್ರೆ ಮಾತ್ರ ಮೋಷನ್ ಆಗುತ್ತೆ, ಬಾತ್ರೂಮ್ಗೆ ಹೋಗ್ತಾರೆ ಅನ್ನೋರು ಅದು ಬೇಡ, ಈ ಬಾರ್ಲಿನ್ ಕೂಡ ಖಂಡಿತ ತಗೋಬೋದು.
ಖಂಡಿತ. ಎಷ್ಟೋ ಸಲ ಈ ಬಾರ್ಲಿ ಟೀ ಕುಡೀರಿ ಅಂತಂದರೆ ಅದಕ್ಕೆ ಹನಿ ಹಾಕ್ಕೊಳ್ಬೋದಾ ಮೇಡಮ್ ಅಂತ ಎಷ್ಟೋ ಜನ ಕೇಳ್ತಾರೆ. ಸೊ ಬಿಸಿ ಇರ್ತಕ್ಕಂಥ ಯಾವುದೇ ಪದಾರ್ಥಕ್ಕೆ ಹನಿನ ಹಾಕಬಾರ್ದು, ಯಾಕಂದರೆ ಅದ್ರ ಕೆಮಿಕಲ್ ಬಾಂಡಿಂಗೇ ಚೇಂಜ್ ಆಗಿಬಿಡುತ್ತೆ. ಹಾಗೆ ಇದನ್ನು ಟಾಕ್ಸಿಕ್ ಅಂತ ಹೇಳ್ತಾರೆ ಹನಿನ ಬಿಸಿ ಮಾಡುವಂಥದ್ದು. ಹಾಗಾಗಿ ದಯವಿಟ್ಟು ಹನಿ ಆಗಲಿ ಅಥವಾ ಯಾವುದೋ ಶುಗರ್ ಫ್ರೀ ಟ್ಯಾಬ್ಲೆಟ್ ಆಗಲಿ ಇದಕ್ಕೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನು ಹಾಗೇ ನೀವು ಟೇಸ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ರೆಡಿಯಾಗಿದೆ. ಬಾರ್ಲಿ ಸಾಕಷ್ಟು ಇದರಲ್ಲೇ ಕರಗಿದೆ, ಸ್ವಲ್ಪ ಮಾತ್ರ ಕೆಳಗಡೆ ಇರೋದ್ರಿಂದ ಇದನ್ನಂತೂ ಆರಾಮಾಗಿ ಕುಡಿಬೋದು. ಕೆಳಗಡೆ ತಳದಲ್ಲಿರೋದು ಕೂಡ ಹುರಿದಿರೋದ್ರಿಂದ ಇದನ್ನ ಕೂಡ ಅಂದರೆ ತಿನ್ಬೋದು. ಸೊ ಇದನ್ನು ಸೋರ್ಸುವಷ್ಟಾಗಲಿ ಅಥವಾ ಯಾವುದು ವೇಸ್ಟ್ ಆಗುತ್ತೆ ಅನ್ನೋದು ಖಂಡಿತ ಇಲ್ಲ. ಮತ್ತು ಈಗಾಗಲೇ ತಿಳಿಸ್ದಾಗೆ ಡಯಾಬಿಟಿಸ್ ಇರೋರು ಮಾತ್ರ ಅಲ್ಲ, ಇಲ್ದಲೇ ಇರೋರು ಕೂಡ ತಗೋಬೋದು. ನಮಗೆ Kidney ಸಮಸ್ಯೆ ಏನು ತೊ ಬರ್ದಲೇ ಇರೋ ಹಾಗೆ, ಕಿಡ್ನಿದು ತೊಂದರೆ ಆಗ್ದಲೇ, Urinary Tract Infection ಏನು ಇಲ್ದಲೇ ಸರಿ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ.